ರೈತರಿಂದ ಸಾಲ ವಸೂಲಾತಿಗಾಗಿ ಬ್ಯಾಂಕ್ಗಳು ಇ-ಟೆಂಡರ್ ಪ್ರಕ್ರಿಯೆ ಮೂಲಕ ಹರಾಜು ಮಾಡುತ್ತಿರುವ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರೈತರಿಗೆ, ಸಾರ್ವಜನಿಕರಿಗೆ ಸಿಗುತ್ತಿರುವ ಸವಲತ್ತುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುತ್ತಿರುವ ಬ್ಯಾಂಕ್ಗಳ ವಿರುದ್ಧ ಫೆಬ್ರವರಿ ಇಪ್ಪತ್ತರಂದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಜಿಜಿ ಹಳ್ಳಿನಾರಾಯಣಸ್ವಾಮಿ ಮತ್ತು ರಾಜ್ಯ ಉಪಾಧ್ಯಕ್ಷ ಮೂರ್ತಿ ಕಣಗಲ್ ತಿಳಿಸಿದರು.
ಎಲ್ಲರ ಹೆಸರು ಹೇಳಿ.
ನಾ ಕಣಗಾಲ್ ಮೂರ್ತಿ ಅಂತ ತಮಗೆಲ್ಲ ಗೊತ್ತು.
ಗೊತ್ತು ಗೊತ್ತು.
ಮಂಜು ಅಂತ ಹೇಳಿ ನಮ್ಮ ಹಾಸನ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು.
ಹ್ಞೂ ಹ್ಞೂ
ಶಿವಣ್ಣ ಅಂತ ಹೇಳ್ಬಿಟ್ಟು ಮಗ್ಗೇರಾಯಕೊಪ್ಪಲು ನಮ್ಮ ರೈತ ಕಾರ್ಯಕರ್ತರು.
ಅಮ್ಮನ ಹೆಸರು?
ಪಾರ್ವತಮ್ಮ ಅಂತ ಹೇಳಿ ಇವತ್ತೇನು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ, ಪಾರ್ವತಮ್ಮ ಮತ್ತೆ ಅವರು
ಹ್ಞೂ.
ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಫೆಬ್ರವರಿ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೇಮಾವತಿ ಪ್ರತಿಮೆ ಬಳಿಯಿಂದ ಮೆರವಣಿಗೆ ಮೂಲಕ ಹೊರಟು ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದು ಪ್ರತಿಭಟಿಸಲಾಗುವುದು. ರೈತ ದೇಶದ ಬೆನ್ನೆಲುಬು, ರೈತ ಮಣ್ಣಿನ ಮಗ. ಈ ಭೂಮಿಯಲ್ಲಿ ಹಗಲು ರಾತ್ರಿ ದುಡಿಯುವ ರೈತ, ದುಡಿದು ಎಲ್ಲರಿಗೂ ಅನ್ನ ಕೊಡುವ ರೈತ. ಇಂದಿನ ವಾಸ್ತವ ಪರಿಸ್ಥಿತಿಯಲ್ಲಿ ವಾಸ್ತವವಾಗಿ ಗಮನಿಸಿದಾಗ ರೈತನ ಪರಿಸ್ಥಿತಿ ಶೋಚನೀಯ. ಎಲ್ಲ ಅಧಿಕಾರಿಗಳು, ಬ್ಯಾಂಕುಗಳು ರೈತರ ಸಾಲಕ್ಕೆ ಬಡ್ಡಿ, ಚಕ್ರಬಡ್ಡಿ ಹಾಕಿ ಈ ಆ್ಯಪ್ನ ಮೂಲಕ ರೈತರ ಜಮೀನನ್ನ ಹರಾಜು ಮಾಡಿ ಈ ನೆಲದ ರೈತನ ಜೀವದ ಮೇಲೆ ಆಟವಾಡಿ ಆತ್ಮಹತ್ಯೆಗೆ ಕಾರಣವಾಗುತ್ತಿದ್ದಾರೆ ಎಂದರು. ಈ ಮಣ್ಣಿನ ಅಮಾಯಕ ಭೂತಾಯಿಯ ಒಡಲಿನ ನಮ್ಮ ರೈತನ ಬದುಕಿನ ಬಾಳು ಕೊಡುವವರು ಯಾರು? ರೈತ ಯೋಚಿಸಬೇಕು. ರೈತ ಸಂಘಟನೆ ನಿಮ್ಮ ಬದುಕು ಆಗಬೇಕು. ಸಾಲ ಮನ್ನಾ, ಬಡ್ಡಿ ಮನ್ನಾ ಎಂಬ ಸರ್ಕಾರಗಳ ಘೋಷಣೆ ನೀರಿನ ಮೇಲಿನ ಗುಳ್ಳೆಯಾಗಿವೆ. ಬ್ಯಾಂಕಿನ ಅಧಿಕಾರಿಗಳು ರೈತನ ಬಾಳಿನ ಬಗ್ಗೆ ಆಟ ಆಡುತ್ತಿವೆ. ನಮ್ಮ ಸಂಬಂಧವೇ ಎಲ್ಲ ಎಲ್ಲ ಎಂದು ವರ್ತಿಸುತ್ತಿವೆ. ಬಡ್ಡಿ, ಚಕ್ರಬಡ್ಡಿ ಹಾಕಿ ಈ ನೆಲದ ರೈತನ ನೆತ್ತರು ಕುಡಿಯುತ್ತಿದ್ದಾರೆ. ಅಪಾರ ಬೆಲೆ ಬಾಳುವ ರೈತರ ಜಮೀನುಗಳನ್ನ ಇ ಟೆಂಡರ್ ಮೂಲಕ ರೈತನಿಗೆ ಗೊತ್ತೇ ಆಗದಂತೆ ಕಡಿಮೆ ಬೆಲೆಗೆ ಹರಾಜು ಮಾಡುತ್ತಿದ್ದಾರೆ. ಇ ಟೆಂಡರ್ ಹರಾಜು ಪ್ರಕ್ರಿಯೆಯನ್ನ ತಕ್ಷಣ ನಿಲ್ಲಿಸಬೇಕು. ಇದರಿಂದ ರೈತನೊಂದು ದಿಕ್ಕೇ ತೋಚದಂತಾಗಿ ಆತ್ಮಹತ್ಯೆಗೆ ಶರಣಾಗಲು ಬ್ಯಾಂಕಿನವರು ಮತ್ತು ಸರ್ಕಾರಗಳೇ ನೇರ ಕಾರಣ ಎಂದು ದೂರಿದರು. ವಯಸ್ಸಾದ ವೃದ್ಧಾಪ್ಯ ವೇತನ ಮತ್ತು ಹಾಲಿನ ಹಣ ಮತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಹಣ ಹಾಗೂ ವಿಧವಾ ವೇತನ ಹಣವನ್ನ ಹಾಗೂ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಹಣವನ್ನ ಮುಟ್ಟುಗೋಲು ಹಾಕಿ ರೈತರಿಗೆ ವಂಚಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರು ಬ್ಯಾಂಕುಗಳ ಸಾಲ ತೀರಿಸಲು ಮನಸ್ಸು ಮಾಡುತ್ತಿರುತ್ತೇವೆ, ಆದರೆ ಕಾಡಾನೆಗಳ ವಿಪರೀತ ಹಾವಳಿಯಿಂದ ರೈತನು ಬೆಳೆದ ಬೆಳೆಯನ್ನ ತೆಗೆದುಕೊಳ್ಳಲು ಆಗದೇ ಇದ್ದ ಪ್ರಕೃತಿಯ ಅವಾಂತರದಿಂದ ಸರಿಯಾದ ಸಮಯಕ್ಕೆ ಮಳೆಯಾಗದೆ ಬೆಳೆಗಳು ಒಣಗಿ ಹೋಗಿ ಒಂದು ಕಡೆ ವಿಪರೀತ ಮಳೆಯಾಗಿ ಬೆಳೆದ ಬೆಳೆಗಳು ರೈತನ ಕಣ್ಣ ಮುಂದೆಯೇ ಹಾಳಾಗಿ ಹೋಗಿ ರೈತ ಚಿಂತಾಕ್ರಾಂತನಾಗಿ ಸಾಲವನ್ನ ತೀರಿಸಲಾಗದೆ ಒದ್ದಾಡುತ್ತಿದ್ದಾನೆ. ಈ ಎಲ್ಲ ಅಂಶಗಳನ್ನ ಮನಗಂಡು ರೈತರ ಬೆಳೆ ಸಾಲ, ಟ್ರ್ಯಾಕ್ಟರ್, ಟಿಲ್ಲರ್, ಬೋರ್ವೆಲ್, ಒಟ್ಟಾರೆಯಾಗಿ ರೈತರು ಉಪಯೋಗಿಸಲು ಬಳಸುವ ಉಪಕರಣಗಳ ಮೇಲಿನ ಸಾಲವನ್ನ ಒಂದು ಬಾರಿ ಮುಕ್ತ ಮಾಡಬೇಕೆಂದು ಒತ್ತಾಯಿಸುತ್ತೇವೆ.
ರೈತ ಬೆಳೆದ ಬೆಳೆ ಇಂದು ಸಂಪೂರ್ಣ ಹಾನಿಯಾಗಿದೆ. ಮುಂಗಾರು ಗಾರು ಹಾಗೂ ಅಕಾಲಿಕ ಮಳೆ, ಬರ, ಆನೆಗಳ ಉಪಟಳದಿಂದ ರೈತರು ಕಂಗಾಲಾಗಿ ರೋಸಿ ಹೋಗಿದ್ದಾರೆ. ಪ್ರಕೃತಿಯ ಅವಾಂತರದಿಂದ ನಮ್ಮ ರೈತ ಇಂದು ಕಂಗಾಲಾಗಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಇದಕ್ಕೆ ಕೊನೆ ಎಂದು ಅಧಿಕಾರಿಗಳು ಟ್ರ್ಯಾಕ್ಟರ್ ದಂಧೆಯಲ್ಲೂ ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ಆದ್ದರಿಂದ ಈ ಮೇಲಿನ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಸರ್ಕಾರಗಳು ಹಾಗೂ ಎಲ್ಲ ಬ್ಯಾಂಕುಗಳು ನಮ್ಮ ರೈತರ ಎಲ್ಲ ಜಮೀನಿನ ಸಾಲಗಳು ರದ್ದು ಮಾಡಿ ನಮ್ಮ ನಿಜವಾದ ಮಣ್ಣಿನ ಮಕ್ಕಳಾದ ರೈತರಿಗೆ ನ್ಯಾಯ ಕೊಡಿಸಿ ಈಗಾಗಲೇ ಹರಾಜು ಮಾಡಿರುವ ರೈತರ ಜಮೀನನ್ನ ಹಿಂದಿರುಗಿಸಿ ಕೊಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸುತ್ತಿದ್ದೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಶಿವಣ್ಣ, ಪಾರ್ವತಯ್ಯ ಇತರರು ಉಪಸ್ಥಿತರಿದ್ದರು.
ಜಮೀನು ಒಂದು ಒಂದೂವರೆ ಎರಡು ಕೋಟಿ ರೂಪಾಯಿ ಹೋಗುವಂಥ ಜಮೀನು ಬರೀ ಅರವತ್ತು ಲಕ್ಷಕ್ಕೆ ಅಂತಾರೆ, ಐವತ್ತೈದು ಲಕ್ಷ ಅಂತ ಹೇಳ್ತಾರೆ. ಬ್ಯಾಂಕ್ನವ್ರು ನಮ್ಗೆ ಈಚೆಗೆ ಗುಟ್ನೆ ಬಿಟ್ಕೊಡ್ತಾ ಇಲ್ಲ. ಹಂಗಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಹಿಂದಿತ್ತು, ಎಂಬತ್ತು ದಶಕ ಹಿಂದೆ ಏನು ಹರಾಜು ಆಗ್ತಾ ಇದ್ರು ರೈತರ ಮನೆ, ಆ ಥರ ಪಬ್ಲಿಕ್ ಹರಾಜಲ್ಲ ಇದು. ಇದೇನೋ ಕಲಿಯುಗದಲ್ಲಿ ಕಂಪ್ಲೀಟು ಕಲಿಯುಗ, ಅದು ಕಣ್ಣಿಗೆ ಕಾಣ್ದಂಗೆ ಹರಾಜು ಹಾಕಿರೋದು, ನಮ್ಗೇನು ಗೊತ್ತೇ ಇಲ್ಲ ಇದು. ಹಂಗಾಗಿ ಇವತ್ತು ಆಕೆ ಮನೆ ಪಾರ್ವತಮ್ಮನ ಹೆಸರಲ್ಲಿದೆ, ಆ ಜಮೀನು ಬಿಟ್ಟು ಹೊರಗಡೆ ಇದೆ, ಒಂಟಿ ಮನೆ, ಅಲ್ಲಿ ಆನೆ ಗಲಾಟೆ ಬೇರೆ. ಆ ಅಮ್ಮನ ಎಳೆದು ಈಚೆ ಹೊರಗಡೆ ಹಾಕಿ ಇವತ್ತು ಬೀಗ ಹಾಕಿದ್ದಾರೆ ಇಡೀ ವಿತ್ ಪೊಲೀಸ್ ಕರ್ಕೋಗಿ ಕೆನರಾ ಬ್ಯಾಂಕು ಅಧಿಕಾರಿಗಳು. ಇವತ್ತು ಇಡೀ ರಾಜ್ಯದಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ರೈತರ ಪರ ರೈತರ ಪರ ಅಂತ ಭಾರಿ ಕೂಗಾಡ್ತಾರೆ, ಹೇಳ್ತಾರೆ. ಇವತ್ತು ರೈತರ ಮನೆ ಜಪ್ತಿ ನಿಂತಿಲ್ಲ, ಹರಾಜು ನಿಂತಿಲ್ಲ. ಹಂಗಾಗಿ ಇಡೀ ಎಲ್ಲಾ ಬ್ಯಾಂಕ್ನವರು ನಾವೇನು ಕೂಲಿ ಮಾಡ್ತೀವಿ, ಏನು ಹಾಲಿನ ದುಡ್ಡಿದೆ, ಏನು ಹಿರಿಯರ ಪಿಂಚನ್ ಇದೆ, ಇದುವೇ ವೇತನ ಇದೆ, ಆ ದುಡ್ಡೆಲ್ಲನೂ ಸಾಲಕ್ಕೆ ಜಮಾ ಹಾಕಿರ್ತೀನಿ ಅಂದಮೇಲೆ ನಮಗೆ ಸರ್ಕಾರ ಯಾಕೆ ಕೊಡಬೇಕು ಅಂತ ನಾವು ಕೇಳ್ತೀವಿ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇಡೀ ಅಕೌಂಟ್ಗಳೇ ರದ್ದು ಮಾಡಿದ್ದಾರೆ ಎಲ್ಲರನ್ನು. ಹಂಗಾಗಿ ಈ ಜಿಲ್ಲೆ ಆಡಳಿತ ಏನ್ ಮಾಡಿ ಸತ್ತು ಹೋಗಿದೋ ಈತ ಅಂತ ಹೇಳ್ಬಿಟ್ಟು ಇಪ್ಪತ್ತನೇ ತಾರೀಕು ಒಂದು ಬೀಗ ಹಾಕಂತ ಕಾರ್ಯಕ್ರಮ ಮಾಡಿದ್ವಿ ಬ್ಯಾಂಕ್ಗಳಿಗೆ. ಎರಡನೇದು, ಈಗ ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ನಮ್ಮ ರಾಜ್ಯಾಧ್ಯಕ್ಷರು, ಬ್ಯಾಂಕಿಗೆ ಬೇಗ ಬೇಡ, ಡಿ ಸಿ ಆಫೀಸ್ ಹತ್ರ ಕೂರೋಣ, ಎಲ್ಲಾನು ಅಲ್ಲಿ ಅಲ್ಲಿಗೆ ಕರ್ಸೋಣ, ಯಾಕಂದ್ರೆ ಎಲ್ಲಾ ಬ್ಯಾಂಕ್ನನ್ನು ಕರೆಯಂಗ್ ಮಾಡೋಣ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ವಿ. ಹೇಮಾವತಿ ಪ್ರತಿಮೆ ಅಂತ ಹಿಡಿದು ಡಿ ಸಿ ಆಫೀಸ್ ಹತ್ರಕ್ಕೆ ಒಂದು ಕಾರ್ಯಕ್ರಮ.
ಹಾಗಾಗಿ ಇವತ್ತಿನ ಇವತ್ತೆಲ್ಲ ರೈತರ ಪರ ಅಂತಲೇ ಇದ್ದಾರೆ. ಆದ್ರೆ ರೈತರಿಗೆ ಅನ್ಯಾಯ ಆಗ್ತಾ ಇರೋದ್ರ ಬಗ್ಗೆ ಒಬ್ರು ಕಿವಿ ಕೊಡ್ತಾ ಇಲ್ಲ, ಕೇಳಿಸ್ತಾ ಇಲ್ಲ. ಮೂರು ಪಕ್ಷದವರು ಅವರೇ ಆಗಿದ್ದಾರೆ. ನಾವು ಯಾರ ಹತ್ರ ಹೇಳ್ತಿರೋದಂತ ಪರಿಸ್ಥಿತಿ ಆಗಿದೆ. ಇವತ್ತು ರೈತರು ಒಂದು ಚಳವಳಿ ಮಾಡಕ್ಕೆ ಅಂತ ನಾವು ಡೆಲ್ಲಿಗೆ ಹೊಂಟ್ರೆ, ನಾವು ಇಲ್ಲೇ ಅರಸೀಕೆರೆ, ಇಲ್ಲಿ ಯಾರು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ, ಅವ್ರು ನಾವು ಅರಸೀಕೆರೆಗೆ ಹೋಗೋದಪ್ಪ ಅಂದ್ರೆ ಹತ್ತಕ್ ಬಿಡ್ತಾ ಇಲ್ಲ ಪೊಲೀಸ್ನವರು. ಎಲ್ಲಿ ಡೆಲ್ಲಿಗೆ ಹೋಗ್ತಾರೆ ಅಂತ ಹೇಳಿ. ಅಲ್ಲ, ಅವ್ರು ಎಲ್ಲಿ ಅಡ್ಡ ಹಾಕಿದ್ರು ಅವ್ರವ್ರ ಊರಲ್ಲಿ ದಂಗೆ ಎದ್ರೆ ಇವ್ರೇನು ಎಲ್ಲೂ ನಿಲ್ಸಕ್ಕಾಗಲ್ಲ, ಅದು ಪ್ರಶ್ನೆ ಬೇರೆ. ಆದ್ರೆ ಆ ಕಾಲ ಬರ್ತಾ ಇದೆ, ಆ ಕಾಲ ಬಂದೇ ಬರುತ್ತೆ. ಅದನ್ನ ಭಾರಿ ನಾವು ಇಪ್ಪತ್ತನೇ ತಾರೀಕು ಕಳೆದ ಮೇಲೆ ನಾವ್ ಯಾವ ತರ ಮಾಡ್ಬೇಕು, ಇಡೀ ರಾಜ್ಯಕ್ಕೆ ಮುಟ್ಟಿಸ್ಬೇಕು ಅನ್ನೋದು ಒಂದು ಚಳವಳಿ. ಇದನ್ನೇ ನಾವು ಬದಲಾಯಿಸೋಣ ಅಂತ ಇದೀವಿ. ಇಪ್ಪತ್ತನೇ ತಾರೀಕು ಕಳಿಬೇಕು ನಮ್ದು ಇದೊಂದು ಚಳವಳಿ ಆಗ್ಬೇಕು.